ತುಂಬ ಸಂತೋಷದಿಂದ ಹೇಳ್ಕೊಳ್ಳೋ ರೀತಿಯಲ್ಲಿ, ಹೆಮ್ಮೆ ಪಡೋ ರೀತಿಯಲ್ಲಿ ನಮ್ಮ ಶಾಸಕರುಗಳು ಕೆಲಸ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರ ಆ ಥರದ ಒಂದು ವಿಶ್ವಾಸಾರ್ಹತೆ ಉಳಿಸ್ಕೊಳ್ಳೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಕೇಳಿದಾಗ ಖಂಡಿತ ಇಲ್ಲ ಅಂತ ಹೇಳಬೇಕಾಗತ್ತೆ. ಎಲ್ಲ ಇವು ಪೋಸ್ಟರ್ ರಾಜಕಾರಣ, ಪೋಸ್ಟರ್ ಮುಖಾಂತರ ನನಗೆ ಒಂದೇ ಒಂದು ದಿನ ಇಲ್ಲಿ ಕಾಂಗ್ರೆಸ್ ಮುಖಂಡರುಗಳು ಪೋಸ್ಟ್ ಹಾಕೊಳ್ತಾರ, ಸರ್ಕಾರದ ಮುಂದೆ ಸಮಸ್ಯೆಗಳ ಮುಂದಿಟ್ಟು ಏನಾದರೂ ಪರಿಹಾರ ಕಂಡುಹಿಡಿಯುವಂಥ ಕೆಲಸವನ್ನು ಏನಾದರೂ ಮಾಡಿದಾರ? ನಾಚಿಕೆ ಆಗಬೇಕು ಅವರಿಗೆಲ್ಲ. ಪೋಸ್ಟ್ ಹಾಕೊಂಡಲ್ಲಿ ಸಿದ್ದರಾಮಯ್ಯನವರು ಬಂದಾಗ, ದೊಡ್ಡ ದೊಡ್ಡ ಮಂತ್ರಿಗಳು ಬಂದಾಗ ತೋರಿಸ್ಕೊಂಡೆಲ್ಲ ತಿರುಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಕೆಲಸವನ್ನು ಮಾಡಿದರೆ ತಲೆ ಬಗ್ಗಿಸಿ ಕೆಲಸ ಮಾಡಿ ಜನರ ವಿಶ್ವಾಸವನ್ನು ಗಳಿಸ್ಬೇಕು. ಭ್ರಷ್ಟಾಚಾರಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖಂಡಿತ ನಮಗೆ ಜನರಿಗೆ ಸಮಾಧಾನ ಇಲ್ಲ. ಡಿಸೆಂಬರ್ ಐದನೇ ತಾರೀಕು ಹಾಸನದಲ್ಲಿ ಒಂದು ಕಾಂಗ್ರೆಸ್ಸಿಂದ ಒಂದು ಸಮಾವೇಶ ಮಾಡ್ತಾ ಇದ್ದಾರೆ. ಈ ಸಮಾವೇಶದ ಬಗ್ಗೆ ಈಗ ಬಹಳ ದೊಡ್ಡ ಚರ್ಚೆ ಆಗ್ತಾ ಇದೆ. ಯಾಕೆಂತಂದರೆ ಕಾಂಗ್ರೆಸ್ ಪಕ್ಷ ಇತ್ತೀಚೆಗೆ ತಾನೇ ನಡೆದಂಥ ಉಪಚುನಾವಣೆಗಳಲ್ಲಿ ಮೂರು ಕ್ಷೇತ್ರಗಳಲ್ಲಿ, ಅದು ಚನ್ನಪಟ್ಟಣ ಇರ್ಬೋದು, ಶಿಗ್ಗಾವಿ ಇರ್ಬೋದು ಮತ್ತು ಸಂಡೂರು, ಈ ಕ್ಷೇತ್ರಗಳಲ್ಲಿ ಬಹಳ ನಿಚ್ಚಳವಾದಂಥ ಬಹುಮತದೊಂದಿಗೆ ಜಯಗಳ ಕಾಂಗ್ರೆಸ್ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ಇಂಥ ಹೊತ್ತಿನಲ್ಲಿ ಈ ಥರದ ಒಂದು ಸಮಾವೇಶ ಮಾಡಬೇಕಾದಂಥ ಅಗತ್ಯ ಇತ್ತ ಅನ್ನುವಂಥ ಪ್ರಶ್ನೆ ಎಲ್ಲರನ್ನೂ ಕಾಡಲಿಕ್ಕೆ ಶುರುವಾಗಿದೆ. ಅದು ಬಹುಶಃ ಕಾಂಗ್ರೆಸ್ ಪಕ್ಷದ ಒಳಗಡೆ ಇದ್ದಂಥವ್ರಿಗೂ ಕೂಡ ಒಂದು ತೀರಾ ಅನಿರೀಕ್ಷಿತವಾದಂಥ ಬೆಳವಣಿಗೆ ಅಂತ ಹೇಳಿ ಅನಿಸ್ತಾ ಇದೆ. ಇದು ನಿರ್ಧಾರ ಮಾಡಿದ್ಯಾರು? ಕೆ ಪಿ ಸಿ ಸಿ ಅಂತ ಅಧಿಕ್ ಅಧಿಕೃತವಾಗಿ ನಿರ್ಧಾರ ಆಗಿಲ್ಲ ಅನ್ನೋ ಥರ ಮಾತುಗಳು ಬರ್ತಾ ಇದ್ದಾವೆ. ಭೋಪಾಲಲ್ಲಿ ಸಂಘಟನೆ ಮಾಡಲಿಕ್ಕೆ ಓಡಾಡ್ತಿರೋರು ನೋಡಿದರೆ ಭೋಪಾಲ್ ಅದು ಸಿದ್ದರಾಮಯ್ಯನವರ ಹಿಂಬಾಲಕರೇ. ಅದು ಎಚ್ ಸಿ ಮಹದೇವಪ್ಪ ಇರ್ಬೋದು, ಮಂತ್ರಿ ವೆಂಕಟೇಶ್ ಇರ್ಬೋದು, ಸಿದ್ದರಾಮಯ್ಯನವರ ಮಗ ಡಾಕ್ಟರ್ ಯತೀಂದ್ರ ಇರ್ಬೋದು ಮತ್ತು ಹಾಸನ ಜಿಲ್ಲೆಯ ಕೆಲವು ಶಾಸಕರು ಮತ್ತು ಎಲ್ಲ ಓಡಾಟವನ್ನು ಮಾಡ್ತಿರೋದು ನೋಡಿದರೆ ಅವರು ಕಾಂಗ್ರೆಸ್ ಸಿದ್ದರಾಮಯ್ಯನವರ ಬೆಂಬಲಿಗರೇ ಸೇರಿ ಒಂದು ಬಲಪ್ರದ ಪ್ರದರ್ಶನ ಮಾಡಲಿಕ್ಕೆ ಹೊರಟಿದ್ದಾರೆ ಅನ್ನುವಂಥ ಭಾವನೆ ಮೂಡುವಂಥದ್ದು ಸಹಜ. ಇದು ಎರಡು ಥರ. ಒಂದು, ಸಿದ್ದರಾಮಯ್ಯನವ್ರ ಮೇಲೆ ಬಂದಂಥ ಆರೋಪಗಳೇನಿದೆ, ಮೂಡ ಹಗರಣಕ್ಕೆ ಸಂಬಂಧಪಟ್ಟಂಥ ಆರೋಪಗಳಿರ್ಬೋದು, ಬೇರೆ ಬೇರೆ ಹಗರಣಗಳಿಗೆ ಒಂದು ಉತ್ತರ ಕೊಡಲಿಕ್ಕೂ ಈ ವೇದಿಕೆಯನ್ನು ಬಳಸ್ಕೊಳ್ಳುವಂಥದ್ದು ಇರ್ಬೋದು. ಇನ್ನೊಂದು, ಪಕ್ಷದ ಒಳಗಡೆ ಇರುವಂಥ ಈ ಸ್ಪರ್ಧೆ ಸ್ಪರ್ಧಾ ಏನು ಟೀಕಾಕಾರಿದ್ದಾರೆ ಅಥವಾ ತಮ್ಮ ಸ್ಥಾನದ ಜೊತೆಗೆ ಸ್ಪರ್ಧೆ ಮಾಡಲಿಕ್ಕೆ ಬಂದಂಥವ್ರು ಏನಾದ್ರು, ಉದಾಹರಣೆಗೆ ಡಿ ಕೆ ಶಿವಕುಮಾರ್ ಇರ್ಬೋದು ಅಥವಾ ಇನ್ನೂ ಕೆಲವು ಆಕಾಂಕ್ಷೆಗಳಿಗೂ ಕೂಡ ಉತ್ತರ ತನಗಿರುವಂಥ ಒಂದು ಶಕ್ತಿಯನ್ನು ತೋರಿಸ್ಲಿಕ್ಕೆ ಈ ವೇದಿಕೆಯನ್ನು ಬಳಸ್ಕೊಳ್ಳುವಂಥ ಉದ್ದೇಶ ಕೂಡ ಇರ್ಬೋದು. ಮತ್ತೊಂದು, ಹೊರಗಡೆ ಇರುವಂಥ ವಿರೋಧ ಪಕ್ಷದ ಪಕ್ಷಗಳಿಗೂ ಕೂಡ ಒಂದು ಉತ್ತರ ಕೊಡುವಂಥ ಒಂದು ಪ್ರಯತ್ನವಾಗಿ ಈ ಒಂದು ಸಮಾವೇಶ ನಡೀತಾ ಇದೆ ಅಂತ ಹೇಳಿ ಅನಿಸುತ್ತೆ. ಅದ್ರ ಜೊತೆಗೆ ಆ ಡಿಸೆಂಬರ್ ಒಂಬತ್ತನೇ ತಾರೀಕಿಂದ ಆರಂಭ ಆಗ್ ಬೆಳಗಾವಿನಲ್ಲಿ ಆರಂಭ ಆಗ್ತಾ ಇರುವಂಥ ಚಳಿಗಾಲದ ಅಧಿವೇಶನಕ್ಕೆ ಮುನ್ನಾ ದಿನಗಳಲ್ಲಿ ತನ್ನ ಶಕ್ತಿ ಏನು ಅಂಥೇಳಿ ತೋರಿಸೋದ್ರ ಮುಖಾಂತರ ವಿರೋಧ ವಿರೋಧ ಪಕ್ಷಗಳ ಬಾಯಿ ಮುಚ್ಚುವಂಥ ಕೆಲಸಕ್ಕೂ ಕೂಡ ಈ ಒಂದು ವೇದಿಕೆಯನ್ನು ಬಳಸ್ಕೊಳ್ಳುವಂಥ ಲೆಕ್ಕಾಚಾರ ಇದ್ರೂ ಇರ್ಬೋದು ಅಂತ ಅನಿಸುತ್ತೆ. ಏನೇ ಆಗಲಿ, ಇದು ಒಂದು ದೊಡ್ಡ ವಿವಾದಕ್ಕಂತೂ ಕಾರಣ ಆಗಿದೆ. ಇದು ನಾವು ಇದು ನಾ ಈ ಥರದ ಒಂದು ಸಮಾವೇಶದ ಮುಖಾಂತರ ಉತ್ತರ ಕೊಡಬೇಕಿತ್ತ? ಈ ಏನು ಮೂಡ ಹಗರಣ ಶುರು ಆದಾಗ ಮೈಸೂರಲ್ಲೂ ಕೂಡ ಬಹಳ ದೊಡ್ಡ ಒಂದು ಸಮಾವೇಶದ ಮುಖಾಂತರ ಸಿದ್ದರಾಮಯ್ಯನವರು ಉತ್ತರ ಕೊಡುವಂಥ ಕೆಲಸವನ್ನು ಮಾಡಿದರು. ಅದಕ್ಕಿಂತ ಹೆಚ್ಚಾಗಿ ಉಪಚುನಾವಣೆಯಲ್ಲಿ ಒಂದು ನಿಚ್ಚಳವಾದಂಥ ಬಹುಮತವನ್ನು ಪಡೆಯೋದ್ರ ಮುಖಾಂತರ ಕಾಂಗ್ರೆಸ್ ಮೂರು ಅಭ್ಯರ್ಥಿಗಳು ಗೆಲ್ಲೋದ್ರ ಮುಖಾಂತರ ಅದು ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಹಾಗೂ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಒಂದು ನಿಜವಾದಂಥ ಶಕ್ತಿಯನ್ನು ಅವರು ಸಾಬೀತು ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿತ್ತು, ಕೂಡ ಮಾಡಿದ್ದಾರೆ. ಈ ಹೊತ್ತಿನಲ್ಲಿ ಈ ಥರದ ಒಂದು ಸಮಾವೇಶದ ಮುಖಾಂತರ ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕಾದ ಅವಶ್ಯಕತೆ ಇರಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ ಕೂಡ ಆಗಿದೆ. ಯಾಕೆ ಅಂತಂದರೆ ಈಗ ನೋಡಿ, ರಾಜ್ಯ ಅನೇಕ ಸಂಕಷ್ಟಗಳನ್ನು ಎದುರಿಸ್ತಾ ಇದೆ. ಈಗಾಗಲೇ ಈ ಏನು ಗ್ಯಾರಂಟಿ ಯೋಜನೆಗಳು ಅದಿರಲಿ, ಅದು ಒಂದು ಕಡೆ ಇರ್ಬೋದು, ಆದರೆ ಅದು ಒಟ್ಟು ಇವತ್ತು ದೇಶ ರಾಜ್ಯದಲ್ಲಿ ಏನಾಗಿದೆ ಅಂತಂದರೆ ತುಂಬ ಕೆಲಸಗಳು ಬಾಕಿ ಉಳಿತವೆ. ತುಂಬ ಕೆಲಸ ನಾವು ಅನೇಕ ಕಡೆ ನೋಡಿದರೆ ರಸ್ತೆಗಳ ಗುಂಡಿ ಮುಚ್ಚುವಂಥ ಕೆಲಸ ಕೂಡ ಆಗ್ತಾ ಇಲ್ಲ. ಈ ಥರ ಒಂದು ಪರಿಸ್ಥಿತಿ ಹಿನ್ನೆಲೆ ಒಳಗಡೆ ಮೊನ್ನೆ ಉಪಚುನಾವಣೆಗೆ ನೋಡಿದಂಥ ಖರ್ಚಿನ ವಿಚಾರವನ್ನು ಕೇಳಿಬಿಟ್ಟು ಆಶ್ಚರ್ಯ ಆಗುತ್ತೆ. ದೊಡ್ಡ ಪ್ರಮಾಣದ ಹಣ, ಹಣದ ಹೊಳೆನೇ ಅದು ಎಲ್ಲ ಪಕ್ಷಗಳು ಸೇರಿ ನೂರಾರು, ಹೆಚ್ಚು ಕಡಿಮೆ ನೂರಾರು ಕೋಟಿ ರೂಪಾಯಿ ಒಂದು ಒಂದೊಂದು ಉಪ ಒಂದೊಂದು ಕ್ಷೇತ್ರ ಚುನಾವಣೆಯಲ್ಲಿ ಖರ್ಚಾಗಿದೆ. ಒಂದು ಇವತ್ತು ರಾಜಕೀಯ ಸಮಾವೇಶ ಮಾಡಬೇಕು ಅಂತಂದರೆ ಕೋಟ್ಯಾಂತರ ರೂಪಾಯಿ ಹಣ ಖರ್ಚಾಗುತ್ತೆ. ಈ ಹಣವನ್ನು ಅವರು ಒಂದು ಒಳ್ಳೆಯ ಕಾರ್ಯಕ್ಕೆ ಬಳಸಬೇಕಾದಂಥದ್ದು. ಯಾಕೆಂತಂದರೆ ನಾವು ದುಂದುಗಾರಿಕೆ ಮಾಡ್ಕೋಬೇಕು ಮಾಡಬೇಕಾದಂಥ ಪರಿಸ್ಥಿತಿ ಇಲ್ಲ ಇವತ್ತು ರಾಜ್ಯದಲ್ಲಿ. ರಾಜ್ಯದ ನಾವು ಬಜೆಟನ್ನೇ ನೋಡೋದಾದರೆ ತುಂಬ ಸಾಲ ಆಗ್ತದೆ. ಸಿದ್ದರಾಮಯ್ಯನವರು ಹಲವಾರು ಬಾರಿ ಹಿಂದೆನೇ ಹೇಳ್ತಾ ಬಂದಿದ್ರು, ಬಿ ಜೆ ಪಿ ಸರ್ಕಾರ ಇದ್ದಂಥ ಕಾಲದಲ್ಲಿ ನಾವು ಐದು ಲಕ್ಷ ಕೋಟಿ ಸಾಲ ಆಗಿದೆ ಕರ್ನಾಟಕಕ್ಕೆ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಇಂಥ ಒಂದು ಹೊತ್ತಿನಲ್ಲಿ ನಾವು ಮತ್ತೆ ಮತ್ತೆ ಈ ಥರದ ಸಮಾವೇಶಗಳು ಇದನ್ನೆಲ್ಲ ಮಾಡೋದು, ಅನವಶ್ಯಕವಾದಂಥ ಖರ್ಚುಗಳನ್ನು ಮಾಡೋದ್ರ ಮುಖಾಂತರ ಶಕ್ತಿ ಪ್ರದರ್ಶನ ಮಾಡಬೇಕಾಗಿದೆ ಅನ್ನುವಂಥ ಪ್ರಶ್ನೆಯನ್ನು ಕೇಳುವಂಥದ್ದು ತುಂಬ ಸಹಜ. ಅದ್ರ ಜೊತೆಗೆ ಇನ್ನೊಂದೇನು ಅಂತಂದರೆ, ಒಂದು ಸರ್ಕಾರ ಈ ರೀತಿಯ ಒಂದು ಜನ ಬೆಂಬಲ, ಒಂದು ಶಕ್ತಿ ಪ್ರದರ್ಶನ ಮುಖಾಂತರ ಅದು ಉಳ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಅದರ ವಿಶ್ವಾಸಾರ್ಹತೆಯ ಮುಖಾಂತರ ಹೆಚ್ಚು ಉಳ್ಕೋಬೇಕಾದಂಥ ಅಗತ್ಯ ಇದೆ ಅನ್ನೋದು ನನ್ನ ಭಾವನೆ. ಯಾಕೆ ಅಂತಂದರೆ ನಾವು ಕಾಂಗ್ರೆಸ್ ಸರ್ಕಾರ ಬಂದಾಗ, ಬಿ ಜೆ ಪಿ ಸರ್ಕಾರ ಹೋಗಿ ಕಾಂಗ್ರೆಸ್ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಈ ಒಂದು ಸರ್ಕಾರದಿಂದ ಅಪಾರವಾದಂಥ ನಿರೀಕ್ಷೆಯನ್ನು ಸರ್ಕಾರದವರು ಇಟ್ಕೊಂಡಿದ್ರು, ಜನ ಇಟ್ಕೊಂಡಿದ್ರು. ಕಾಂಗ್ರೆಸ್ ಸರ್ಕಾರದವರು, ಕಾಂಗ್ರೆಸ್ ನಾಯಕರುಗಳೆಲ್ಲ ಆರೋಪ ಮಾಡ್ತಿದ್ರು, ಮುಖ್ಯವಾಗಿ ಏನು ಬಿ ಜೆ ಪಿ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಸರ್ಕಾರ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆ ಥರ ಒಂದು ವ್ಯಾಪಕವಾದಂಥ ಟೀಕೆಯನ್ನು ಮಾಡಿದ್ರು, ಅದರಲ್ಲಿ ನಿಜಾಂಶ ಕೂಡ ಇತ್ತು.
ಅಂದ್ರೆ ಕಾಂಗ್ರೆಸ್ನವರು ಬಿಜೆಪಿ ಸರ್ಕಾರದ ವಿರುದ್ಧ ಈ ಭ್ರಷ್ಟಾಚಾರದ ಆರೋಪವನ್ನು ಮಾಡುವಂಥ ಹೊತ್ತಿನಲ್ಲಿ ಇವರು ಅದಕ್ಕಿಂತ ಉತ್ತಮವಾದಂಥ ಸರ್ಕಾರವನ್ನು ಕೊಡ್ತಾರೆ ಅಂತ ಹೇಳಿ ನಿರೀಕ್ಷೆ, ಅದ್ರ ದೊಡ್ಡ ಪ್ರಮಾಣದ ಮತ ಬರಲಿಕ್ಕೆ ಇದು ಒಂದು ಮುಖ್ಯವಾದಂಥ ಕಾರಣ ಆಗಿತ್ತು. ಈ ಒಂದು ದೃಷ್ಟಿಯಿಂದ ಯೋಚನೆ ಮಾಡೋದಾದ್ರೆ ಕಾಂಗ್ರೆಸ್ ಸರ್ಕಾರ ಆ ಥರದ ಒಂದು ವಿಶ್ವಾಸಾರ್ಹತೆ ಉಳಿಸ್ಕೊಳ್ಳೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಕೇಳಿದಾಗ ಖಂಡಿತ ಇಲ್ಲ ಅಂತ ಹೇಳಬೇಕಾಗುತ್ತೆ. ಯಾಕೆಂತಂದ್ರೆ ನೋಡಿ, ಇತ್ತೀಚೆಗೆ ಕೂಡ ಮೊನ್ನೆ ಕಳೆದ ವಾರ ಅಷ್ಟೇ ಲೋಕಾಯುಕ್ತ ರೈಡ್ ಮಾಡಿದ ಅನೇಕ ಅಧಿಕಾರಿಗಳು ಕೋಟಿ ಕೋಟಿ ಸಂಪತ್ತು ಜಪ್ತಿಯನ್ನು, ಒಬ್ಬ ಅಧಿಕಾರಿ ಮನೆಯಲ್ಲಿ ಸುಮಾರು ನಲವತ್ತು ಲಕ್ಷ ರೂಪಾಯಿ ನಗದು ಸಿಕ್ಕಿರುವಂಥ ಉದಾಹರಣೆ ಕೂಡ ಇದೆ. ಏನು ಏನನ್ನು ತೋರಿಸ್ತಾ ಇದೆ? ನಮ್ಮ ವಾಲ್ಮೀಕಿ ಹಗರಣವನ್ನೇ ತಗೊಳ್ಳೋದು ಯಾವ ದೊಡ್ಡ ಪ್ರಮಾಣದ ಹಗರಣ ಅದು, ಅದನ್ನ ತಪ್ಪಿಸ್ಕೊ ಹೇಳ್ಬೋದು ಇವ್ರು ನಮಗೆ, ನಾವೆಲ್ಲ ಅಧಿ ಅಧಿಕಾರಿಗಳು, ಸರ್ಕಾರ, ನಾವು ಜನ ನಂಬಿಕೆ ನಂಬಿಕೆ ಇಟ್ಕೊಳ್ಳುವಂಥದ್ದು ನಮ್ಮ ಜನಪ್ರತಿನಿಧಿಗಳ ಮೇಲೆ, ಅದು ಅಧಿಕಾರಿಗಳ ಮೇಲೆ ಬಟ್ಟು ತೋರಿಸಿ ಕೈ ಜಾಸ್ಕೊಳ್ಳೋಕೆ ಆಗಲ್ಲ, ಕೈ ತೊಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ ಥರ ನಮ್ಮ ವರ್ಗಾವಣೆ ವಿಚಾರದಲ್ಲೇ ನೋಡಿ ಯಾವ ಪ್ರಮಾಣದ ಇದು ಲಂಚ ತಗೋ ವಸೂಲಿ ಆಯಿತು ಅಂತಂದರೆ, ಸುಲಿಗೆ ಆಯಿತು ಅಂತಂದರೆ, ನನಗೆ ಒಂದು ಉದಾಹರಣೆ ನಾನು ಹೇಳ್ತೇನೆ, ಇದು ಉತ್ಪ್ರೇಕ್ಷೆ ಅಲ್ಲ. ಒಬ್ಬ ಉಪ ಅಧಿಕಾರಿಯ ಉಪ ವಿಭಾಗಾಧಿಕಾರಿಯ ವರ್ಗಾವಣೆಗೆ ಒಂದು ಕೋಟಿ ರೂಪಾಯಿ ಒಬ್ಬ ಮಾ ಶಾಸಕ, ಒಬ್ಬ ಮಾಜಿ ಶಾಸಕ ತಗೊಂಡಂಥ ಉದಾಹರಣೆ ನಮ್ಮ ಜಿಲ್ಲೆಯಲ್ಲೇ ಇದೆ. ಎ ಡಬ್ಲ್ಯೂಗಳ ಸಹಾಯಕ ಕಾರ್ಯಪಾಲಕರ ಇಂಜಿನಿಯರ್ಗಳ ವರ್ಗಾವಣೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ. ಅಷ್ಟು ಮಾತ್ರ ಬಿ ಒ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿರುವಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸ್ಥಾನಕ್ಕೆ ಹದಿನೈದು ಲಕ್ಷ ತಗೊಂಡಂಥ ಉದಾಹರಣೆಗಳಿದೆ. ನಮಗೆ ನಾಚಿಕೆ ಆಗುತ್ತೆ ಇವತ್ತು ಇವತ್ತು ಕಾಂಗ್ರೆಸ್ ನಾವು ಇವತ್ತು ಏನಾಗಿದೆ ಅಂತಂದ್ರೆ ಜನರನ್ನ ಮರಳು ಮಾಡುವಂಥ ಕೆಲಸ, ಜನರನ್ನ ಒಂದು ಕಡೆ ನಾವು ಕೋಮುವಾದಿಗಳು ಅಂತೇಳಿ ಅವ್ರು ಜರಿಯುವಂಥದ್ದು, ಅವ್ರ ವಿರುದ್ಧ ಜಾತ್ಯ ಜಾತ್ಯತೀತರು ಅಂತೇಳಿ ಇವರ ಕಾಂಗ್ರೆಸ್ಸಿಗೆ ಬೆಂಬಲ ಕೊಡುವಂಥದ್ದು. ಈ ಥರ ಇವರು ಒಂದು ಮೂಲಭೂತವಾದಂಥ ವ್ಯತ್ಯಾಸ ಇಲ್ಲ ಕಾಂಗ್ರೆಸ್ ಸರ್ಕಾರ ಮತ್ತು ಬಿಜೆಪಿ ಸರ್ಕಾರ ಈ ಈ ಥರ ಧೋರಣೆಗಳ ವಿಚಾರದ, ಭ್ರಷ್ಟಾಚಾರಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖಂಡಿತ ನಮಗೆ ಜನರಿಗೆ ಸಮಾಧಾನ ಇಲ್ಲ. ಸರ್ಕಾರಿ ಕಚೇರಿಗಳಿಗೆ ಹೋದಂಥವ್ರಿಗೆ ಕೆಟ್ಟ ಅನುಭವ ಆಗ್ತಾ ಇದೆ, ಯಾವ ಕೆಲಸಗಳು ಕೂಡ ಸಲೀಸಾಗಿ ಆಗ್ತಾ ಇಲ್ಲ, ಕಡತಗಳ ವಿಲೇವಾರಿ ಆಗ್ತಾ ಇಲ್ಲ. ಈ ಬಗ್ಗೆ ನಮ್ಮ ಸರ್ಕಾರ ಹಾಗೆ ನೋಡಿದ್ರೆ ನನಗೆ ಕಾಣೋ ಮಟ್ಟಿಗೆ ಕೃಷ್ಣ ಬೈರೇಗೌಡ ಒಬ್ಬರೇ ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಇನ್ನು ಯಾವ ಮಂತ್ರಿ ಬಗ್ಗೆ ಕೂಡ ತುಂಬಾ ಸಂತೋಷದಿಂದ ಹೇಳ್ಕೊಳ್ಳೋ ರೀತಿಯಲ್ಲಿ, ಹೆಮ್ಮೆ ಪಡೋ ರೀತಿಯಲ್ಲಿ ನಮ್ಮ ಶಾಸಕರುಗಳು ಕೆಲಸ ಮಾಡ್ತಾ ಇಲ್ಲ. ಈ ಇದನ್ನ ಈ ಒಂದು ಒಂದು ವಿಶ್ವಾಸಾರ್ಹತೆಯನ್ನು ಗಳಿಸೋದ್ರ ಮುಖಾಂತರ ನೀವು ಜನ ಬೆಂಬಲವನ್ನು ಕ್ರೋಢೀಕರಿಸಬೇಕೇ ಹೊರತು ದೊಡ್ಡ ದೊಡ್ಡ ಸಮಾವೇಶ ಮಾಡೋದ್ರ ಮುಖಾಂತರ ಜ ಬಲ ಪ್ರದರ್ಶನ ಮಾಡಿ ಅದ್ರ ಮುಖಾಂತರ ತನ್ನ ಬೆಂಬಲವನ್ನು ತೋರಿಸ್ಬೇಕಾದಂಥ ಅಗತ್ಯ ಇಲ್ಲ. ಯಾರಿಗೆ ತೋರಿಸ್ತಾ ಇದ್ದೀರಿ ನೀವು? ನೀವು ಜನತೆಗೆ ತೋರಿಸ್ಬೇಕು. ಜನರ ಕಣ್ಣಲ್ಲಿ ನಾವೇನಾಗಿದೆ, ಬೆಂಬಲ ಕೊಡುವಂತ ಹೌದು, ಚಪ್ಪಾಳೆ ತೊಟ್ಕೊಂಡು ಬಂದವರು ಇದ್ದೇ ಇರ್ತಾರೆ. ಇವತ್ತು ನಮ್ಗೆ ಆ ಥರದಲ್ಲಿ ಹೇಳೋದಾದ್ರೆ ತುಂಬ ಸವಾಲುಗಳಿದೆ ನಮ್ಮ ಮುಂದೆ, ತುಂಬ ದೊಡ್ಡ ದೊಡ್ಡ ಸವಾಲುಗಳು ಇರುವಂಥ ವಿಚಾರಗಳಿದ್ದಾವೆ. ಕೃಷ್ಣ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿ ತುಂಬ ಕಾಲದಿಂದ ಹೇಳ್ತಾ ಬರ್ತಾ ಇದ್ದಾರೆ, ನಾವು ಸಮ ಸಮಾಜದ ಒಂದು ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕು, ನಿರ್ಮಾಣ ಮಾಡಬೇಕು. ಅದು ಬಸವಣ್ಣನ ಜಯಂತಿ ಸಂದರ್ಭದಲ್ಲಿ ಹೇಳ್ತಾರೆ, ಅಂಬೇಡ್ಕರ್ ಜಯಂತಿ ಸಂದರ್ಭದಲ್ಲಿ, ಬೇರೆ ಬೇರೆ ಅನೇಕ ಸಂದರ್ಭಗಳಲ್ಲಿ ಕೃಷ್ಣ ನಮ್ಮ ಸಿದ್ದರಾಮಯ್ಯನವರು ಈ ಮಾತುಗಳನ್ನು ಹೇಳ್ತಾ ಬರ್ತಾ ಇದ್ದಾರೆ. ಅವರ ಮಾತಿಗೂ ನಮ್ಮ ಸರ್ಕಾರ ಸಮ ಸಮಾಜವನ್ನು ನಿರ್ಮಾಣ ಮಾಡೋದ್ರ ಕಡೆಗೆ ಚಲನೆ ಮಾಡ್ತಾ ಇದೆ ಅನ್ನುವಂಥ ಮಾತನ್ನು ಎಸ್ ಅವ್ರು ಹೇಳ್ತಾರೆ. ಹೌದು, ನಾವು ಸಮ ಸಮಾಜದ ಅದೊಂದು ದೊಡ್ಡ ಆಶಯ ಅದು ಸಮ ಸಮಾಜ ಅನ್ನುವಂಥ. ಆದರೆ ವಾಸ್ತವ ನೋಡಿದರೆ ತುಂಬ ದೊಡ್ಡ ಅಸಮಾನತೆ ಆಗ್ತಾ ಇದೆ, ಬಿರುಕು ಜಾಸ್ತಿ ಆಗ್ತಾ ಇದೆ, ಆರ್ಥಿಕ ಅಸಮಾನತೆ ವಿಪರೀತ ಆಗ್ತಾ ಇದೆ. ಶ್ರೀಮಂತರ ಕೈ ಎಲ್ಲವೂ ಕೂಡ, ಇಡೀ ಸಂಪತ್ತೆಲ್ಲವೂ ಕೂಡ ಶ್ರೀಮಂತರ ಕೈಗೆ ವಶ ವಶ ಆಗ್ತಾ ಇದೆ. ಎಲ್ಲರೂ ಕೂಡ ಇವತ್ತು ಈ ಒಂದು ಸ್ಪರ್ಧಾ ಜಗತ್ತಿನಲ್ಲಿ, ಈ ಜಾಗತೀಕರಣದ ನಂತರದಲ್ಲಿ ಆಗ್ತಾ ಇರುವಂಥ ವಿನಾಶಕಾರಿ ಸ್ಪರ್ಧೆ ಎದುರುಗಡೆ ಜನಸಾಮಾನ್ಯರು ತತ್ತರಿಸಿ ಹೋಗ್ತಾ ಇದ್ದಾರೆ. ಒಂದು ಕ್ಷೇತ್ರ ಅಂತಲ್ಲ, ನೀವು ಶಿಕ್ಷಣ ಕ್ಷೇತ್ರಕ್ಕೆ ಮಾತಾಡೋದಾದ್ರೆ ಇವತ್ತು ನಮ್ಮ ಸರ್ಕಾರಿ ಶಾಲೆಗಳು ಸಂಪೂರ್ಣ ಮುಚ್ಚೋಗ್ತಾ ಇದೆ. ಎಲ್ಲವೂ ಕೂಡ ಖಾಸಗಿ ಶಾಲೆಗಳ ಕಡೆಗೆ ಇಡೀ ಎಲ್ಲ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗುವಂಥ, ಒಯ್ಯುವಂಥ ಕೆಲಸ ಆಗ್ತದೆ. ಅದ್ರ ಜೊತೆಗೆ ಇನ್ನೊಂದು ದೊಡ್ಡ ಸವಾಲನ್ನು ಕೂಡ ಎದುರಾಗುವಂಥ ಪರಿಸ್ಥಿತಿ ಬಂದಿದೆ. ರಿಲಯನ್ಸ್ ಅಂತ ದೊಡ್ಡ ಕಂಪ್ನಿಗಳು ಕೂಡ ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ ಅಂತ ಮಾತನ್ನು ಹೇಳ್ತಾ ಇದ್ದಾರೆ. ಈ ಥರ ಬಹಳ ದೊಡ್ಡ ಕಾರ್ಪೊರೇಟ್ ಕಂಪ್ನಿಗಳು ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಬರೋದ್ರ ಮುಖಾಂತರ ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೂ ಕೂಡ ಒಂದು ದೊಡ್ಡ ಆತಂಕವನ್ನು ತರುವಂಥ ಕೆಲಸ ಆಗ್ತಾ ಇದೆ. ಇದ್ರ ಬಗ್ಗೆ ಯಾರೂ ಕೂಡ ನಮ್ಮ ಸರ್ಕಾರಗಳು ಗಮನ ಹರಿಸೋಕೆ ಕಾಣ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಾವು ಸಂಪೂರ್ಣವಾಗಿ ಕಾರ್ಪೊರೇಟ್ ವಶಕ್ಕೆ ನಮ್ಮ ಶಾಲೆಗಳು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದ್ರ ಇದನ್ನು ಸರಿಪಡಿಸೋದು ವಿಚಾರಕ್ಕೆ ನಮ್ಮ ಸರ್ಕಾರಗಳು ಹೆಚ್ಚು ಗಮನ ಕೊಡಬೇಕಾದ ಅವಶ್ಯಕತೆ ಇತ್ತು. ಆ ನಿಟ್ಟಲ್ಲಿ ಕೆಲಸ ಮಾಡ್ತಾ ಇಲ್ಲ. ಇನ್ನೊಂದು ನೋಡಿ, ಖಾಸಗಿ ನಾವು ಶಾ ಏನು ಸರ್ಕಾರಿ ಆಸ್ಪತ್ರೆಗಳಿದ್ರೂ ಕೂಡ ಖಾಸಗಿ ಖಾಸಗಿ ಆಸ್ಪತ್ರೆಗಳನ್ನು ಕೂಡ ಇವತ್ತು ಕಾರ್ಪೊರೇಟ್ ಕಂಪ್ನಿಗಳು ಬರ್ತಾ ಇದ್ದಾವೆ. ನಮ್ಮ ಮೆಡಿಕಲ್ ಶಾಪ್ಗಳು ಇವತ್ತು ಏನು ಔಷಧಿ ಅಂಗಡಿಗಳನ್ನು ಕೂಡ ಅವರು ದೊಡ್ಡ ಸ್ಪರ್ಧೆಯನ್ನು ಎದುರಿಸಬೇಕಾದಂಥ ಪರಿಸ್ಥಿತಿ ಬಂದಿದೆ. ಅದು ದೊಡ್ಡ ಕಾರ್ಪೊರೇಟ್ ಕಂಪ್ನಿಗಳ ಒಂದು ಚೈನಲ್ಲಿ ಸಿಕ್ಕಾಕೊಳ್ಳುವಂಥ ಪರಿಸ್ಥಿತಿ ಆಗ್ತಾ ಇದೆ. ಅದ್ರ ಜೊತೆಗೆ ರಿಲಯನ್ಸ್ ಅಂತ ಕಂಪ್ನಿ, ಬೇರೆ ಬೇರೆ ಬಿಗ್ ಬಜಾರ್ಗಳು ಬಂದ ಕಾರಣಕ್ಕೋಸ್ಕರ ಸಣ್ಣ ಪುಟ್ಟ ವ್ಯಾಪಾರಿಗಳು ಕೂಡ ತತ್ತರಿಸಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈ ರೀತಿ ಎಲ್ಲ ವಿಚಾರಗಳು ಕೂಡ ದೊಡ್ಡ ಅಸಮಾನತೆ ಸೃಷ್ಟಿಯಾಗ್ತಾ ಇದೆ. ಬಹಳ ನಮ್ಮ ಜನಸಾಮಾನ್ಯರ ಹಣವನ್ನು ಲೂಟಿ ಮಾಡಿ ಎಲ್ಲೋ ಕಡೆಗೆ ಸಾಗಿಸುವಂಥ ಕೆಲಸ ನೋಡಿ. ಆಭರಣ ಕ್ಷೇತ್ರದಲ್ಲೂ ಕೂಡ ನೋಡಿ, ಇವತ್ತು ಹಾಸನದ ಉದಾಹರಣೆ ತಗೊಳ್ಳೋದಾದ್ರೆ ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳು ಹಾಸನಕ್ಕೆ ಬಂದು ಸಣ್ಣ ಪುಟ್ಟ ವ್ಯಾಪಾರಿಗಳು ಅವರ ಸ್ಪರ್ಧೆಯನ್ನು ಎದುರಿಸಬೇಕಾದಂಥ ಇಕ್ಕಟ್ಟಿಗೆ ಸಿಕ್ಕಾಕೊಳ್ಳುವಂಥ ಪರಿಸ್ಥಿತಿ ಆಗಿದೆ. ಇದಕ್ಕಿಂತ ಹೆಚ್ಚಾಗಿ ನಮ್ಮ ಏನು ಇವರ ಈ ದಾಳಿಯ ಕಾರಣದಿಂದಾಗಿ ನಮ್ಮ ನಿಸರ್ ನೈಸರ್ಗಿಕ ಸಂಪನ್ಮೂಲಗಳು ಮೂಲಗಳು ಬರಿದಾಗುವಂಥ ಒಂದು ಅಪಾಯಕ್ಕೆ ಸಿಕ್ಕಾಕೊಂಡಿದ್ದಾವೆ. ಜಲಮಾಲಿನ್ಯ ಜಾಸ್ತಿ ಆಗ್ತಾ ಇದೆ, ವಾಯು ಮಾಲಿನ್ಯ ಮಾಲಿನ್ಯ ಜಾಸ್ತಿ ಆಗ್ತಾ ಇದೆ, ನಗರೀಕರಣ ಜಾಸ್ತಿ ಆಗ್ತಾ ಇದೆ. ಬೆಂಗಳೂರಂಥ ನಗರದಲ್ಲಿ ಉಸಿರು ಕಟ್ಟಿ ಬದುಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ಆ ಜನಸಾಮಾನ್ಯರಂತೂ ಗೋಳು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರತಿ ಮನುಷ್ಯ ಇವತ್ತು ದಿನದಲ್ಲಿ ನಾಲ್ಕರಿಂದ ಐದು ಗಂಟೆಗಳ ಕಾಲ ರಸ್ತೆಯಲ್ಲಿ ಖಾಸಗಿ ವಾಹನಗಳಲ್ಲಿ ಇರಬೇಕಾದಂಥ ಪರಿಸ್ಥಿತಿ ಬೆಂಗಳೂರಂಥ ನಗರಗಳಲ್ಲಿ ನಿರ್ಮಾಣ ಆಗಿದೆ. ಇದ್ರ ಬಗ್ಗೆ ಸುಧಾರಣೆ ಮಾಡೋ ಕಡೆಗೆ ನಮ್ಮ ಸರ್ಕಾರಗಳು ಆದ್ಯ ಗಮನವನ್ನು ಕೊಡಬೇಕಾದಂಥ ಅಗತ್ಯ ಇತ್ತು. ಆದರೆ ಆ ಕಡೆ ಗಮನ ಕೊಡದಲೇ ಈ ರೀತಿಯಾದಂಥ ಬಲ ಪ್ರದರ್ಶನಗಳನ್ನು ಮಾಡೋದ್ರ ಮುಖಾಂತರ ನಾನು ನಿಜವಾಗಿ ಹೇಳಬೇಕು ಅಂದರೆ ರಾಜಕಾರಣಿಗಳ ಈ ಒಂದು ಹಾವಭಾವವನ್ನು ನೋಡಿದರೆ ಜನಸಾಮಾನ್ಯರ ಸಮಸ್ಯೆಗಳಿಗೂ ಇವ್ರಿಗೂ ಸಂಬಂಧನೇ ಇಲ್ಲ ಅನ್ನೋ ಅನ್ಸೋಕೆ ಶುರು ಆಗ್ತಾ ಹೊಟ್ಟೋಗ್ತದೆ. ನಮ್ಮ ಕೃಷಿ ಕ್ಷೇತ್ರ ಏನಾಗಿದೆ ನೋಡಿ, ನಮ್ಮ ಮಣ್ಣು ಸಂಪೂರ್ಣವಾಗಿ ಇವತ್ತು ಇದನ್ನು ಕಳ್ಕೊಳ್ತಾ ಇದೆ, ತಮ್ಮ ಫಲವತ್ತತೆಯನ್ನು ಕಳ್ಕೊಳ್ತಾ ಇದೆ. ವಿಪರೀತ ವಿವೇಚನಾರಹಿತವಾಗಿ ರಸಗೊಬ್ಬರಗಳನ್ನು ಮತ್ತು ಕ್ರಿಮಿನಾಶಕ, ಕೀಟನಾಶಕ, ಕಳೆನಾಶಕಗಳನ್ನು ಬಳಕೆ ಮಾಡೋದ್ರ ಮುಖಾಂತರ ಸಂಪೂರ್ಣವಾಗಿ ಮಣ್ಣು ಇವತ್ತು ಕೇಂದ್ರ ಸರ್ಕಾರದ ಮಂತ್ರಿ ಕೂಡ ಮೊನ್ನೆ ಹೇಳ್ತಾ ಇದ್ರು ಒಬ್ರು, ಮೂವತ್ತು ಪರ್ಸೆಂಟ್ ಇವತ್ತು ಉತ್ಪಾದನೆ ಕುಸಿತ ಆಗ್ತಾ ಇದೆ, ನಮ್ಮ ಫಲವತ್ತತೆ ನಾಶ ಆಗಿದೆ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಈ ಯಾವ ಸಮಸ್ಯೆಗಳ ಬಗ್ಗೆ ಕೂಡ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರದವರು ಮಾತಾಡ್ತಾ ಇಲ್ಲ. ಪರಿಸರದಲ್ಲಿ ಸುಮಾರು ಏರ್ಪೇರು ಆಗ್ತಾ ಇದೆ, ಹವಾಮಾನೀಯ ವೈಪರೀತ್ಯ ಆಗ್ತಾ ಇದೆ, ಜಾಗತಿಕ ತಾಪಮಾನ ಹೆಚ್ಚಳ ಆಗ್ತಾ ಇದೆ. ನೋಡಿ, ಇವತ್ತು ಎಲ್ಲಿ ಪರಿಸ್ಥಿತಿ ಬಂದಿದೆ ಅಂತಂದ್ರೆ ನಾವು ಊಹೆನೂ ಮಾಡೋಕ್ಕೆ ಸಾಧ್ಯ, ಒಂದು ದಿನ ಕೂಡ ಪೂರ್ಣ ಪ್ರಮಾಣದ ಬಿಸಿಲನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂತಂದ್ರೆ ಪದೇ ಪದೇ ಚಂಡಮಾರುತಗಳು ಬರ್ತಾ ಇದ್ದಾವೆ. ಇಂಥ ಗಂಭೀರವಾದಂಥ ಸಮಸ್ಯೆಗಳು ನಮ್ಮ ಮುಂದೆ ಇದ್ದಾವೆ. ನಿಜ ಹೇಳಬೇಕು ಅಂತಂದ್ರೆ ನಾವು ಯಾವ ದಿಕ್ಕಿಗೆ ಹೋಗ್ತಾ ಇದ್ವಿ ಅಂತೇಳಿ ಎಲ್ಲರೂ ಭಯಪಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥ ಹೊತ್ತಿನಲ್ಲಿ ನಾವು ಈ ರೀತಿ ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ದಳ ಇರ್ಬೋದು, ಇವರೆಲ್ಲರೂ ಕೂಡ ಅವರವರ ಮೇಲೆ ಇವ್ರು ಸವಾಲು ಹಾಕೋದು, ಇವ್ರ ಮೇಲೆ ಅವ್ರು ಸವಾಲು ಹಾಕೋದು, ಅವ್ರ ಮೇಲೆ ಇವ್ರು ಭ್ರಷ್ಟಾಚಾರದ ಆರೋಪ ಮಾಡೋದು, ಇವ್ರು ಅದಕ್ಕೆ ಉತ್ತರ ಕೊಡೋದು, ಇದರಲ್ಲೇ ಹೆಚ್ಚು ಕಾಲಹರಣ ಆಗ್ತಾ ಇದೆ ಹೊರತು ನಿಜವಾಗೂ ಜನಸಾಮಾನ್ಯರ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯುವಂಥ ಪ್ರಯತ್ನ, ಪ್ರಾಮಾಣಿಕವಾದಂಥ ಪ್ರಯತ್ನ ಆಗ್ತಾ ಇಲ್ಲ. ಸಿದ್ದರಾಮಯ್ಯನವರು ಕೇವಲ ಗ್ಯಾರಂಟಿ ಯೋಜನೆ ಒಂದು ಇಟ್ಕೊಂಡೇನೆ ನಾವು ದೊಡ್ಡ ಸಾಧನೆ ಮಾಡಿ ಮಾಡಿದ್ವಿ ಅಂತ ಹೇಳ್ಕೊಂಡ ಅವರು ಅದಕ್ಕೆ ಅದಕ್ಕೆ ತೃಪ್ತಿ ಪಟ್ಕೊಂಡ್ರೆ ಸಾಕು ಸಾಕಾಗೋದಿಲ್ಲ. ಖಂಡಿತ ಹೇಳ್ತೀನಿ, ಒಂದು ಹೌದು, ಅವ್ರು ಕೊಟ್ಟಿರೋದು ಬಹಳ ಉತ್ತಮವಾದಂಥ ಯೋಜನೆ. ಯಾವ ಮನುಷ್ಯ ಕೂಡ ಉಪವಾಸದಲ್ಲಿ ಇರಬಾರ್ದು, ಅವನು ಉಪವಾಸದಲ್ಲಿ ನರಳಿ ಇದು ರಾತ್ರಿಯನ್ನು ಕಳಿಬಾರ್ದು ಅಂತ ಆಲೋಚನೆ ಇಟ್ಕೊಂಡು ಏನು ಕಾರ್ಯಕ್ರಮ ಮಾಡಿದರೆ ಖಂಡಿತ ಅದು ಒಳ್ಳೆ ಕಾರ್ಯಕ್ರಮ. ಆದರೆ ಕೇವಲ ಊಟ ಕೊಟ್ಕೊಂಡೇ ಮನುಷ್ಯನನ್ನ ನಾನು ಇಟ್ಕೊಂಡಿರ್ತೀನಿ ಅಂತ ಹೇಳಕ್ ಸಾಧ್ಯ ಆಗೋದಿಲ್ಲ. ನಾವು ಅವನ ಊಟವನ್ನು ಸಂಪಾದನೆ ಮಾಡೋ ಹಂತಕ್ಕೆ ಮನುಷ್ಯನನ್ನು ಬೆಳೆಸಬೇಕಾದ ಅವಶ್ಯಕತೆ ಇದೆ. ಆ ನಿಟ್ಟಲ್ಲಿ ನಾವು ಯೋಜನೆಯನ್ನು ಹಾಕ್ತಾ ಹೋಗ್ಬೇಕಾಗುತ್ತೆ. ಸ ಯಾರೇ ಆಗಲಿ, ಒಂದು ಪ ಒಂದು ಪಕ್ಷಿ ಕೂಡ ಅವನಿಗೆ ಒಂದು ಪಂಜರದಲ್ಲಿಟ್ಟು ಊಟ ಹಾಕೋದ್ರ ಪಕ್ಷಿ ಕೂಡ ಇಷ್ಟಪಡೋದಿಲ್ಲ. ಒಂದು ಪ್ರಾಣಿ ಕೂಡ ಪಂಜರದಲ್ಲಿ ಕೂಡ ಹಾಕಿ ಊಟ ಕೊಡೋದನ್ನ ಅದಕ್ಕೊಂದು ಸ್ವಾತಂತ್ರ್ಯ ಬೇಕಾಗುತ್ತೆ. ಅದು ಅದರ ಆಹಾರವನ್ನು ಅದು ಸಂಪಾದನೆ ಮಾಡ್ಕೊಳ್ತದೆ. ಆ ಥರದೊಂದು ಸ್ವಾತಂತ್ರ್ಯ ಸ್ವತಂತ್ರವಾಗಿ ಮನುಷ್ಯ ಸ್ವಾಭಿಮಾನದಿಂದ ಬದುಕೋ ರೀತಿಯ ಒಂದು ಸಮಾಜವನ್ನು ಕಟ್ಟಬೇಕಾದ ಅವಶ್ಯಕತೆ ಇದೆ. ಆ ನಿಟ್ಟಲ್ಲಿ ಒಂದು ಒಂದು ಡೀಸೆಂಟ್ ಲಿವಿಂಗ್ ಅಂತ ಕೇಳಿ ಒಂದು ಸಭ್ಯ ಜೀವನವನ್ನು ಮಾಡಲಿಕ್ಕೆ ಬೇಕಾಗುವಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕಾದ ಅಗತ್ಯ ಇದೆ. ಆ ನಿಟ್ಟಲ್ಲಿ ಕೆಲಸ ಮಾಡಬೇಕೇ ಹೊರತು ನಾವು ಈ ಥರ ಸಮಾವೇಶದ ಮುಖಾಂತರ ಯಾರ ವಿಶ್ವಾಸಾರ್ಹತೆ ಕೂಡ ಹೆಚ್ಚೋದಿಲ್ಲ. ಸಿದ್ದರಾಮಯ್ಯನವರು ಒಂದು ತನ್ನೊಳಗಡೆ ಆಲೋಚನೆ ಆತ್ಮಾವಲೋಕನ ಮಾಡಬೇಕು. ಮತ್ತು ಕಾಂಗ್ರೆಸ್ ಸಿದ್ದರಾಮಯ್ಯನವರು ಮಾತ್ರ ಅಲ್ಲ, ಇಡೀ ಸಚಿವ ಸಂಪುಟದವರು ಇರ್ಬೋದು, ಅವರೆಲ್ಲರೂ ಕೂಡ ಒಂದು ಆತ್ಮಾವಲೋಕನವನ್ನು ಮಾಡಿಕೊಂಡು ನಮ್ಮ ರಾಜ್ಯಕ್ಕೆ ಒಂದು ಉತ್ತಮ ಸರ್ಕಾರವನ್ನು ಕೊಡೋದ್ರ ಕಡೆಗೆ ಆಲೋಚನೆ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೇವೆ. ಇನ್ನೂ ಒಂದು ವಿಷಯ, ಈಗ ಇವರು ಹಾಸನದಲ್ಲಿ ಸಮಾವೇಶ ಮಾಡ್ತಾರೆ ಸರ್ಕಾರದವರು. ಸರ್ಕಾರದವರು ಕಾಂಗ್ರೆಸ್ ಪಕ್ಷ ಅನ್ನೋದಕ್ಕಿಂತ ಸರ್ಕಾರದವರು ಕೂಡ ಸೇರೆ ಮಾಡ್ತಾ ಇರೋದು. ನಾವು ಹಾಸನದ ಬಗ್ಗೆನೇ ಯೋಚನೆ ಮಾಡೋದಾದರೆ ಇಲ್ಲಿ ತುಂಬ ಜ್ವಲಂತ ಸಮಸ್ಯೆಗಳನ್ನು ತುಂಬ ಬಳಲಿ ಹೋಗ್ತಾ ಇದೆ ನೋಡಿ. ಉದಾಹರಣೆಗೆ ನಮ್ಮ ಮಲೆನಾಡು ಭಾಗದಲ್ಲಿರುವಂಥ ಒಂದು ಕಾ ಕಾಡಾನೆ ಸಮಸ್ಯೆ ತುಂಬ ತುಂಬ ಪ್ರತಿನಿತ್ಯ ಅದು ಪ್ರ ಅವರು ಕ್ಯಾಂಪ್ಗಳು ಮಾಡಿದ್ರು. ಕಾ ನಮ್ಮ ಬಿಕ್ಕೋಡಲ್ಲೂ ಕೆಲವು ದಿವಸ ಕ್ಯಾಂಪು, ಇನ್ನೊಂದು ಕಡೆ ಕ್ಯಾಂಪ್, ಆನೆಗಳು ಹಿಂಡು ಹಿಂಡು ಆನೆಗಳು ಬಂದು ಕ್ಯಾಂಪ್ ಮಾಡ್ತಾರೆ. ಇದಕ್ಕೆ ಒಬ್ಬ ಬರ್ತಾರೆ, ಯಾರೋ ಒಬ್ಬ ಸಾವು ಸಂಭವಿಸುತ್ತೆ, ಒಂದಷ್ಟು ಹಾ ಹಾನಿ ಆಗುತ್ತೆ. ಆ ಸಾವು ಸಂದಕ್ಕೆ ಮಂತ್ರಿ ಬರ್ತಾರೆ, ಶಾಸಕರು ಬರ್ತಾರೆ, ಅದಕ್ಕೆ ಅರಣ್ಯ ಅಧಿಕಾರಿಗಳು ಬರ್ತಾರೆ, ಭರವಸೆ ಕೊಡ್ತಾರೆ, ಕೊಟ್ಟೋಗ್ತಾರೆ. ಆದರೆ ಅವ್ರಿಗೊಂದು ನಿಜ ನಿಜವಾಗೂ ಶಾಶ್ವತವಾದಂಥ ಪರಿಹಾರ ಕೊಡಲಿಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಗಂಭೀರವಾದಂಥ ಪ್ರಯತ್ನಗಳಾಗ್ತಾರೆ. ಈ ಬಗ್ಗೆ ನಮ್ಮ ಜಿಲ್ಲೆಯ ಪ್ರತಿನಿಧಿಗಳಿರ್ಬೋದು ಮತ್ತು ಮುಖ್ಯಮಂತ್ರಿಗಳು ಹಾಸನ ಜಿಲ್ಲೆಗೆ ಬರುವಂಥ ಸಂದರ್ಭದಲ್ಲಿ ಈ ಬಗ್ಗೆ ಖಂಡಿತ ಕಡಾಖಂಡಿತವಾಗಿ ಒಂದು ನಿರ್ದಿಷ್ಟವಾದಂಥ ಒಂದು ಪರಿಹಾರವನ್ನು ಸೂಚಿಸೋ ರೀತಿಯಲ್ಲಿ ಅವರು ಕೆಲಸ ಮಾಡಲೇಬೇಕು, ಆ ನಿಟ್ಟಲ್ಲಿ ಆಲೋಚನೆ ಮಾಡಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತಾರೆ. ಇನ್ನೊಂದು ನನಗೆ ನಾಚಿಕೆ ಆಗುತ್ತೆ, ಯಾಕೆಂತಂದರೆ ಎರಡು ಸಾವಿರದ ಹತ್ತೊಂಬತ್ತರ ಶುರು ಆದಂಥ ಕಾಮಗಾರಿ ನಮ್ಮ ಹಾಸನ ನಗರದಿಂದ ನಮ್ಮ ಹೊಳೆನರಸೀಪುರಕ್ಕೆ ಹೋಗುವಂಥ ಮಧ್ಯದಲ್ಲಿ ನಮ್ಮ ಚನ್ನಪಟ್ಟಣ ಮೇಲ್ಸೇತುವೆ, ರೈಲ್ವೆ ಮೇಲ್ಸೇತುವೆ, ಅದು ಎಷ್ಟು ದಿನ ಒಂದು ಸಣ್ಣ ಒಂದು ಪುಟ್ಟ ಮೇಲ್ಸೇತುವೆ ಮಾಡಲಿಕ್ಕೆ ನಾವು ಮೂರು ಲಕ್ಷ ಕೋಟಿ ರೂಪಾಯಿ ಬಡ್ಜೆಟ್ ಮಂಡಿಸ್ತಾರೆ ಸಿದ್ದರಾಮಯ್ಯನವರು. ಕೇಂದ್ರ ಸರ್ಕಾರದ ನಲವತ್ತು ಲಕ್ಷ ಕೋಟಿ ರೂಪಾಯಿ ಬಡ್ಜೆಟ್ ಮಂಡಿಸ್ತಾರೆ. ನನಗೆ ಒಂದು ನಿಜವಾಗಿ ಹೇಳ್ಕೊಳ್ಳಿಕ್ಕೆ ತುಂಬ ನಾವೆಲ್ಲ ಭಾಳ ಹೋರಾಟ ಮಾಡಿದಂಥವ್ರು. ಹಿಂದೆ ಸಿದ್ದರಾಮಯ್ಯನವರ ಸಚಿವರಾಗಿದ್ದಾಗ, ನನ್ನ ಮುಖ್ಯಮಂತ್ರಿ ಆಗಿದ್ದಾಗ ನಮ್ಮ ಇವರು ಯಾರು ಎ ಮಂಜು ಅವರು ಉಸ್ತುವಾರಿ ಸಚಿವರಾಗಿದ್ದರು. ಅವರು ಅವ್ರ ಕಾಲದಲ್ಲಿ ಆದಂಥ ಒಂದು ಮೇಲ್ಸೇತುವೆ ಇವತ್ತು ಕೂಡ ಅದ್ರ ಕಾಮಗಾರಿ ಶುರುವಾಗಿ ಎರಡು ಸಾವಿರದ ಹತ್ತೊಂಬತ್ತು ಶುರು ಇವತ್ತು ಕೂಡ ಮುಗಿತಾ ಇಲ್ಲ ಅನ್ನೋದಾದರೆ ಇದಕ್ಕಿಂತ ನಾಚಿಗೆಟ್ಟ ವಿಚಾರ ಇನ್ನೊಂದಿಲ್ಲ. ಇದು ಇದು ಸರ್ಕಾರ ನಡೆಸುವಂಥವ್ರು ತಲೆ ತಗ್ಗಿಸ್ಬೇಕಾದಂಥ ವಿಚಾರ. ನಿಮಗೇನಾದ್ರು ಮರ್ಯಾದೆ ಅಂತಿದ್ರೆ, ಒಂದು ಗೌರವ ಅಂತಿದ್ರೆ ಕಾಲಮಿತಿಯೊಳಗೆ ಇನ್ನು ಆರು ತಿಂಗಳೊಳಗಡೆ ಈ ಮೇಲ್ಸೇತುವೆ ಆಗೋ ರೀತಿಯಲ್ಲಿ ಅದಕ್ಕೆ ರಾಜ್ಯ ಸರ್ಕಾರ ಏನಾದ್ರು ಅನುದಾನ ಕೊಡಬೇಕಾ, ಕೇಂದ್ರ ಸರ್ಕಾರ ಅನುದಾನ ಕೊಡಬೇಕಾ, ಅಥವಾ ಅವು ಇವು ನಮ್ಮ ಗುತ್ತಿಗೆದಾರರಿಂದ ಏನಾದ್ರು ಸಮಸ್ಯೆ ಇದೆ ಅದನ್ನು ಪರಿಹಾರ ಮಾಡಬೇಕು. ಆ ನಿಟ್ಟಲ್ಲಿ ಜಿಲ್ಲೆಯ ಕಾಂಗ್ರೆಸ್ ಮುಖಂಡರು ಕೂಡ ನಿರ್ಧಾರ ಮಾಡಬೇಕಾದಂಥ ಅವಶ್ಯಕತೆ. ನನಗಂತೂ ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಮುಖಂಡರುಗಳ ಬಗ್ಗೆ ನೋಡಿ, ಎಂಥ ಅದ್ಭುತವಾದಂಥ ಗೆಲುವು ಲೋಕಸಭಾ ಚುನಾವಣೆಯಲ್ಲಿ ಕೂಡ ಒಂದು ಅದ್ಭುತ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಅದು ಅಂಥ ಒಂದು ಜಿಲ್ಲೆ ಒಳಗಡೆ ನೀವು ಸಣ್ಣ ಸಣ್ಣ ಸಮಸ್ಯೆಗಳ ಬಗ್ಗೆ ಕೂಡ ಇನ್ನು ನನಗೆ ಎಷ್ಟು ಬೇಸರ ಆಗುತ್ತೆ ಅಂದರೆ, ಮಾತೆದ್ರೆ ಪೋಸ್ಟರ್ ಹಾಕ್ಕೊಳ್ಳೋದು.
ಎಲ್ಲ ಈ ಪೋಸ್ಟರ್ ರಾಜಕಾರಣ, ಪೋಸ್ಟ್ ಮುಖಾಂತರ ನನಗೆ ಒಂದೇ ಒಂದು ದಿನ ಇಲ್ಲಿ ಕಾಂಗ್ರೆಸ್ ಮುಖಂಡರುಗಳು ಪೋಸ್ಟ್ ಹಾಕೊಳ್ತಾರ, ಸರ್ಕಾರದ ಮುಂದೆ ಸಮಸ್ಯೆಗಳ ಮುಂದಿಟ್ಟು ಏನಾದರೂ ಪರಿಹಾರ ಕಂಡುಹಿಡಿಯುವಂಥ ಕೆಲಸವನ್ನು ಏನಾದರೂ ಮಾಡಿದಾರ? ನಾಚಿಕೆ ಆಗ್ಬೇಕು ಅವರಿಗೆಲ್ಲ. ಪೋಸ್ಟ್ ಹಾಕೊಂಡಲ್ಲಿ ಸಿದ್ದರಾಮಯ್ಯನವ್ರು ಬಂದಾಗ, ದೊಡ್ಡ ದೊಡ್ಡ ಮಂತ್ರಿಗಳು ಬಂದಾಗ ತೋರಿಸ್ಕೊಂಡೆಲ್ಲ ತಿರುಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಕೆಲಸವನ್ನು ಮಾಡಿದರೆ ತಲೆ ಬಗ್ಗಿಸಿ ಕೆಲಸ ಮಾಡಿ ಜನರ ವಿಶ್ವಾಸವನ್ನು ಗಳಿಸ್ಬೇಕು. ಯಾವ ಏನೋ ಇದು ಗೆದ್ದಿದ್ದು ಇದು ಎದೆ ಚಾಚಿ ತಿರುಗೋ ಪರಿಸ್ಥಿತಿನಲ್ಲಿ ಇಲ್ಲ. ಎಲ್ರಿಗೂ ಜನ ಪಾಠ ಕಲಿಸುವಂಥ ಕೆಲಸವನ್ನು ಮಾಡ್ತಾನೆ ಬಂದಿದ್ದಾರೆ. ಅದೊಂದು ಎಚ್ಚರಿಕೆ ಗಂಟೆಯಾಗಿ ನೀವು ಸ್ವೀಕಾರ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೀವಿ. ಇನ್ನೊಂದು, ನಾವು ದೊಡ್ಡ ಸಮಾವೇಶನ ಮಾಡ್ತೀವಿ. ಹೌದು, ನನಗೆ ಈ ರಾಜಕೀಯ ಪಕ್ಷಗಳ ಸಮಾವೇಶದ ಮುಂದೆ ಮಾರನೇ ದಿವಸ ಸಂಜೆ ಹೋಗಿ ನೋಡಿಬಿಟ್ರೆ ಎಲ್ಲೆಲ್ಲೂ ಪ್ಲಾಸ್ಟಿಕ್ಕು, ಎಲ್ಲೆಲ್ಲಿ ನೋಡಿದ್ರು ಲೋಟಗಳು ಎಲ್ಲ ಚೆಲ್ಲಾಪಿಲ್ಲಿಯಾಗಿ ಅಸಹ್ಯ ಬರೋ ರೀತಿಯ ವಾತಾವರಣ ಸೃಷ್ಟಿಯಾಗುತ್ತೆ. ಇಲ್ಲಿನ ಸಂಘಟಕರು ಈ ಬಗ್ಗೆ ಕೂಡ ಒಂದು ಆಲೋಚನೆ ಇಟ್ಕೊಂಡಿರ್ಬೇಕು. ಅವರು ಸಮಾವೇಶ ಮುಗಿದ ತಕ್ಷಣ ಅಲ್ಲಿ ಏನು ಕೂಡ ಒಂದು ಲೋಟ ಇರ್ಬೋದು, ಒಂದು ಪ್ಲಾಸ್ಟಿಕ್ ಹಾಳೆ ಇರ್ಬೋದು, ಪೇಪರ್ ಇರ್ಬೋದು, ಅಥವಾ ನಮ್ಮ ಈ ಏನು ನೆಲಗಡಲೆ ತಿಂದ ಇದಿರ್ಬೋದು, ಯಾವುದು ಕೂಡ ಅಲ್ಲಿ ಇಲ್ಲ ಇರೋ ರೀತಿಯಲ್ಲಿ ಸು ತುಂಬ ಸ್ವಚ್ಛ ಮಾಡಿ ಭಾಳ ಶಿಸ್ತಿನಿಂದ ಈ ಸಮಾವೇಶವನ್ನು ಕೂಡ ನಡೆಸಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತಾರೆ. ನಮ್ಮ ವಿಶ್ವಪಥದ ವೀಕ್ಷಕರಿಗೆ ವಂದನೆಗಳು. ನಾವೊಂದು ಆರಂಭ ಮಾಡಿದ್ದೇವೆ, ಏನೋ ಒಂದು ಹೊಸ ಬಗೆಯ ಒಂದು ಚಾನಲನ್ನು ಮಾಡಬೇಕು ಅಂತೇಳಿ. ಇದಕ್ಕೆ ತಮ್ಮೆಲ್ಲರ ಬೆಂಬಲ ಬೇಕಾಗತ್ತೆ. ಇದು ನಿಜವಾಗಿಯೂ ಜನರಿಂದ ಜನರಿಗಾಗಿ ನಡೆಯುವಂಥ ಒಂದು ಒಂದು ವಾಹಿನಿ ಇದು. ಇದು ಎಲ್ಲರ ತಮ್ಮೆಲ್ಲರ ಪಾಲ್ಗೊಳ್ಳುವಿಕೆ ಮುಖ್ಯ, ಬಹಳ ಮುಖ್ಯ. ನಾವೇನು ಯಾವುದೋ ಉದ್ದೇಶಕ್ಕೆ ಈ ಚಾನಲನ್ನು ಮಾಡಿಲ್ಲ. ನಾವೆಲ್ಲ ಪರಿಸರದಲ್ಲಿ ಕೆಲಸ ಮಾಡಿದ್ವಿ, ಪರಿಸರ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ವಿ, ರೈತ ಚಳವಳಿ, ದಲಿತ ಚಳವಳಿ, ಬೇರೆ ಬೇರೆ ಎಲ್ಲ ಸಾಮಾಜಿಕ ಚಳವಳಿಗಳನ್ನು ಬೆಂಬಲಿಸ್ತಾ, ನಮ್ಮ ಸಾಕ್ಷರತಾ ಆಂದೋಲನ ಇರ್ಬೋದು, ಎಲ್ಲ ಆಂದೋಲನಗಳು ಕೂಡ ನಾನು ನಾನು ವೈಯಕ್ತಿಕವಾಗಿ ಬೆಂಬಲವನ್ನು ನೀಡ್ತಿ ಪತ್ರಕರ್ತನ ಕೆಲಸ ಮಾಡ್ತಾ ಬಂದಂಥವನು. ಈ ಒಂದು ವಾಹಿನಿ ಒಂದು ಸಾಮಾಜಿಕ ಉದ್ದೇಶ ಇಟ್ಕೊಂಡು ಪ್ರಾರಂಭ ಆಗಿದೆ. ಈ ಒಂದು ವಾಹಿನಿಗೆ ತಮ್ಮೆಲ್ಲರ ಬೆಂಬಲದ ಅಗತ್ಯ ಇದೆ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.